Hi, welcome back to my channel. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ದಿನದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನೋಡ್ಬೋದು, ಇವತ್ತು ರಂಗೋಲಿ ಹಾಕೋದ್ರಿಂದನೇ ವಿಡಿಯೋ ಸ್ಟಾರ್ಟ್ ಮಾಡಿದ್ದೀನಿ. ಸಿಂಪಲಾಗಿ ಬಿಡಿಸ್ತಾ ಇದ್ದೀನಿ, ಯಾಕೆಂದರೆ ಇವತ್ತು ಭಾನುವಾರ, ಹಾಗಾಗಿ ಸಿಂಪಲಾಗೇ ಬಿಡಿಸ್ತಾ ಇದ್ದೀನಿ. ವಾರಗಳಿದ್ದಾಗ ಮಾತ್ರ ಸ್ವಲ್ಪ ಚೆನ್ನಾಗಿ ಬಿಡಿಸ್ಕೊತೀನಿ. ಇವಾಗ ಇದನ್ನು ಬಿಡಿಸ್ಬಿಟ್ಟು ಒಳಗಡೆ ತುಂಬ ಕೆಲಸ ಇದೆ, ಮಾಡ್ಕೋಬೇಕು. ಹಾಗೆ ಇವತ್ತು ತುಂಬ ಒಂದೆರಡು ಫಂಕ್ಷನ್ ಕೂಡ ಇದ್ದಾವೆ, ಎರಡನ್ನೂ ಅಟೆಂಡ್ ಮಾಡಬೇಕು. ಹಾಗಾಗಿ ಸ್ವಲ್ಪ ಬೇಗ ಬೇಗ ಕೆಲಸ ಮಾಡಿಕೊಂಡು ಹೋಗೋಣ ಅಂತ. ಎರಡು ಬಂದು ಒಂಬತ್ತುವರೆಗೇ ಮುಹೂರ್ತಗಳಿರೋದು, ಹಾಗಾಗಿ ಒಂದು ಮುಗಿಸ್ಕೊಂಡು ಬಂದು ಮತ್ತೆ ಇನ್ನೊಂದಕ್ಕೆ ಹೋಗೋಣ ಅಂತ. ಏನಪ್ಪ ಅಂತಂದರೆ, ಒಂದು ಬಂದು ನಮ್ಮ ಜೊತೆ ಸೈಟ್ ತೊಗೊಂಡಿದ್ರು ಅಂತ ಹೇಳಿದ್ನಲ್ಲ, ಅವ್ರದ್ದು ಆಯಾ ಪೂಜೆ ಇದೆ, ಪಾಯ ಪೂಜೆ ಅಂತ ಕರೀತಾರೆ, ಅದನ್ನು ಮಾಡ್ತಾಯಿದ್ದಾರೆ ಇವತ್ತು. ಹಾಗಾಗಿ ಅಲ್ಲಿಗೂ ಕೂಡ ಹೋಗಬೇಕು. ಮತ್ತು ಇನ್ನೊಂದು ಮದುವೆ ಇದೆ, ನಮಗೆ ಗೊತ್ತಿರೋರದ್ದೇ, ಇಲ್ಲೇ, ಅದಕ್ಕೂ ಕೂಡ ಹೋಗಬೇಕು. ಹಾಗಾಗಿ ಸ್ವಲ್ಪ ಬೇಗ ಬೇಗ ರೆಡಿ ಮಾಡ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಡೋದನ್ನು ಮರಿಬೇಡಿ. ಯಾರಾದರೂ ಚಾನಲ್ನ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ವಲ್ಪ ಕೋಲ್ಡ್ ಆಗಿಬಿಟ್ಟಿದೆ ನನಗೆ, ಸ್ವಲ್ಪ ವಾತಾವರಣ ಕೂಡ ಚೇಂಜ್ ಚೇಂಜ್ ಆಗಿದೆ, ಮಳೆ ಎಲ್ಲ ಬರ್ತಾ ಇದೆ ಅಲ್ವಾ, ಹಾಗಾಗಿ ಇಷ್ಟು ದಿನ ತುಂಬ ಬಿಸಿಲು ಇತ್ತು, ಇವಾಗ ತಂಪು ಆಗಿ ವಾತಾವರಣ ಇದೆ, ಹಾಗಾಗಿ ಸ್ವಲ್ಪ ಕೋಲ್ಡ್ ಆಗಿದೆ. ನೋಡ್ಬೋದು, ಇವಾಗ ಸಿಂಪಲ್ಲಾಗಿ ರಂಗೋಲಿನ ಬಿಡಿಸ್ಕೊಂಡು ಒಳಗಡೆ ಇವತ್ತು ದೋಸೆ ಮಾಡೋಣ ತಿಂಡಿಗೆ ಅಂತ ಅಂದ್ಕೊಂಡೆ. ಹಾಗಾಗಿ ಆಲೂಗಡ್ಡೆನೇ ಬೇಯಿಸೋದಕ್ಕೆ ಇಟ್ಟಿದ್ದೀನಿ. ಆಲೂಗಡ್ಡೆ ಪಲ್ಯ ಮಾಡಿಬಿಟ್ಟು ದೋಸೆ ಮಾಡಿದ್ರೆ ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ. ಅವರು ಕೂಡ ಇವತ್ತು ಬೆಳಗ್ಗೆ ಅಲ್ಲಿ ಪೂಜೆ ಇದೆ ಅಂತ ಹೇಳಿದ್ನಲ್ಲ, ಬೆಳಗ್ಗೆನೇ ಹೋಗಿದ್ದರು ಇವತ್ತಲ್ಲಿ ಏನೋ ಸ್ವಲ್ಪ ಕೆಲಸ ಇದೆ ಅಂತೇಳಿ. ಹಾಗಾಗಿ ಅವ್ರು ಬರೋಷ್ಟರಲ್ಲಿ ತಿಂಡಿ ಮಾಡಿಡೋಣ, ತಿಂಡಿ ಮಾಡಿಟ್ಟರೆ ಬಂದು ತಿಂದ್ಬಿಟ್ಟು ಕೆಲ್ಸಕ್ಕೆ ಹೋಗ್ತಾರೆ ಅಂತ. ಇವಾಗ ಆಲೂಗಡ್ಡೆನ ಬೇಯಿಸ್ಕೊಂಡು ಅದನ್ನು ನೀಟಾಗಿ ಸಿಪ್ಪೆ ಎಲ್ಲ ಸುಲ್ಕೊಂಡು ಚೆನ್ನಾಗಿ ಸ್ಮ್ಯಾಶ್ ಮಾಡಿ ಅದಕ್ಕೆ ಒಂದು ಈರುಳ್ಳಿನ ಹೆಚ್ಚಿಟ್ಕೊಂಡಿದ್ದೀನಿ, ಹಾಗೆ ಸ್ವಲ್ಪ ಕರಿಬೇವು ತೊಗೊಂಡಿದ್ದೀನಿ ಮತ್ತು ಸಾಸಿವೆ, ಇಷ್ಟನ್ನು ಹಾಕಿಬಿಟ್ಟು ಪಲ್ಯ ಮಾಡೋದು. ನಾನು ಇಷ್ಟನ್ನೇ ಹಾಕೋದು. ಇವಾಗ ಸ್ವಲ್ಪ ಎಣ್ಣೆ ಹಾಕ್ತಾಯಿದ್ದೀನಿ. ಅದಕ್ಕೆ ನಾವು ಸ್ವಲ್ಪ ಸಾಸಿವೆ ಮತ್ತು ಕರಿಬೇವು ಹಾಕಬೇಕು ಫಸ್ಟಿಗೆ. ಆಮೇಲೆ ನಾವು ಹೆಚ್ಚಿರೋದು ಈರುಳ್ಳಿನ ಹಾಕ್ಕೊಂಡು, ಆಮೇಲೆ ಸ್ಮ್ಯಾಶ್ ಮಾಡಿರೋ ಆಲೂಗಡ್ಡೆ ಹಾಕ್ಕೊಂಡು ಸ್ವಲ್ಪ ಅರಿಶಿನದ ಪುಡಿ ಹಾಗೆ ಸ್ವಲ್ಪ ಉಪ್ಪು ಹಾಕಿದ್ರೆ ಮುಗೀತು, ಪಲ್ಯ ರೆಡಿಯಾಗುತ್ತೆ. ಮತ್ತು ಆ ಅಂತ ಜಾಸ್ತಿ ಯೂಸ್ ಮಾಡ್ತೀರಾ ಅಂತ ಕಮೆಂಟ್ ಮಾಡ್ತೀರಾ, ಮತ್ತು ಹೇಳಿದ್ದನ್ನೇ ಹೇಳ್ತೀರಾ ಅಂತ ಕೂಡ ಕಮೆಂಟ್ ಮಾಡ್ತೀರಾ. ಅದು ಸ್ವಲ್ಪ ಕಂಟ್ರೋಲ್ ಮಾಡ್ಕೊಳ್ಳೋಕ್ಕೆ ಆಗ್ತಾಯಿಲ್ಲ, ರೂಢಿ ಆಗಿಬಿಟ್ಟಿದೆಲ್ಲ, ಹಾಗಾಗಿ ಅದು ಬಂದುಬಿಡುತ್ತೆ ಆ ಹಾಂ ಅಂತ. ನನಗೆ ಗೊತ್ತಿರಲ್ಲ, ಆಮೇಲೆ ನಾನು ವಿಡಿಯೋ ನೋಡುವಾಗ ಅಯ್ಯೋ ಮತ್ತೆ ಯೂಸ್ ಮಾಡಿಬಿಟ್ಟಿದ್ದೀನಿ ಅಂತ ಅನಿಸಿರುತ್ತೆ. ಅಂದರೆ ಫಸ್ಟಿಂದನೂ ಆ ಥರ ರೂಢಿ ಆಗಿರುತ್ತಲ್ವ, ಹಾಗಾಗಿ ಅದು ಸ್ವಲ್ಪ ಚೇಂಜ್ ಮಾಡ್ಕೊಳ್ಳೋಕ್ಕೆ ಟೈಮ್ ಬೇಕಾಗತ್ತೆ.
ನೋಡ್ಬೋದು ಇವಾಗ ಈರುಳ್ಳಿ ಚೆನ್ನಾಗಿ ಅದರಲ್ಲಿ ಕಂದ್ಕೊಬೇಕು. ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಈರುಳ್ಳಿ ಫ್ರೈ ಆದರೆ ಅದನ್ನು ಕೂಡ ತಿನ್ ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಇವಾಗ ಆಲೂಗಡ್ಡೆನ ಹಾಕ್ಕೊಂಡೆ, ಅದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸ್ವಲ್ಪ ಉಪ್ಪು ಅರಶಿನದ ಪುಡಿ ಹಾಕಿಬಿಟ್ರೆ ಮುಗೀತು. ಅಲ್ಲಿಗೆ ಆಲೂಗಡ್ಡೆ ಪಲ್ಯ ರೆಡಿ ಆಗುತ್ತೆ. ಸ್ವಲ್ಪ ಕುದಿಯೋದಕ್ಕೆ ಮೆತ್ತಗೆ, ಇನ್ನೂ ಸ್ವಲ್ಪ ಮೆತ್ತಗೆ ಬೇಕು, ತೆಳ್ಳಗೆ ಬೇಕು ಅಂದರೆ ಸ್ವಲ್ಪ ನೀರು ಕೂಡ ಮಿಕ್ಸ್ ಮಾಡಿಕೊಂಡ್ರೆ ಆಯಿತು. ಇಲ್ಲ ಹಾಗೆ ತಿಂತೀವಂದರೂ ಕೂಡ ಹಾಗೆ ತಿನ್ಬೋದು. ಇವಾಗ ಪಲ್ಯ ರೆಡಿ ಆಯಿತು. ಪಲ್ಯ ರೆಡಿ ಆದಮೇಲೆ ದೋಸೆ ಮಾಡ್ಕೋಬೇಕಲ್ವ, ಹಾಗಾಗಿ ದೋಸೆ ಮಾಡ್ಕೊಳ್ಳೋಕ್ಕೆ ಹಂಚಿಟ್ಟಿದ್ದೀನಿ. ನಮ್ಮದು ಇದು ಬಂದು ತುಂಬ ಹಳೆ ಹಂಚು. ಫ ಮೊದಲು ಇದರಲ್ಲಿ ದೋಸೆನೇ ಬರ್ತಾ ಇರಲಿಲ್ಲ. ಫಸ್ಟು ಹೊಸ ಹಂಚು ತೊಗೊಂಡು ಬಂದಾಗ ಚೆನ್ನಾಗಿ ದೋಸೆ ಬರೋದು. ಆಮೇಲೆ ಆಮೇಲೆ ಒಂದೆರಡು ಸಲ ಬೇರೆಯವರು ದೋಸೆ ಮಾಡೋಕ್ಕೆ ಅಂತ ಇಸ್ಕೊಂಡು ಹೋದ್ಮೇಲೆ ಅದರಲ್ಲಿ ದೋಸೆನೇ ಬರ್ತಾ ಇರಲಿಲ್ಲ. ಹಾಗಾಗಿ ಏನು ಮಾಡೋದಪ್ಪ, ನಾನು ದೋಸೆನೇ ಬರ್ತಾಯಿಲ್ಲ, ಹೊಸ ಹಂಚು ತೊಗೊಂಬಿಡೋಣ ಅಂತ ಅಂದ್ಕೊಂಡೆ. ಆವಾಗ ಹಂಗೆ ಯೂಟ್ಯೂಬಲ್ಲಿ ಸರ್ಚ್ ಮಾಡ್ತಾ ಈ ಥರ ಹಳೆ ಹಂಚು ಈ ಥರ ಹಾಳಾದರೆ ಏನು ಮಾಡೋದು ಅಂತ ಯೂಟ್ಯೂಬಲ್ಲಿ ನೋಡಿದೆ. ಆವಾಗ ಒಂದು ವಿಡಿಯೋ ನೋಡಿದೆ, ಈರುಳ್ಳಿನ ಚೆನ್ನಾಗಿ ಹಾಕಿ ಅದರಲ್ಲಿ ಉಜ್ಜಿ ಚೆನ್ನಾಗಿ ತೊಳಿಬೇಕು. ತೊಳೆದಾದ್ಮೇಲೆ ನೀ ಮತ್ತೆ ಈರುಳ್ಳಿಯಿಂದನೇ ಅದಕ್ಕೆ ಎಣ್ಣೆನ ಸವರಿಬಿಟ್ಟು ದೋಸೆ ಹಾಕಬೇಕು ಅಂತ ಹೇಳಿದ್ರು. ನಾನು ಅದೇ ಥರನೇ ಈರುಳ್ಳಿ ಹಾಕಿಬಿಟ್ಟು ಚೆನ್ನಾಗಿ ಫಸ್ಟು ಉಜ್ಜಿ ಅದನ್ನು ತೊಳೆದು ಫಸ್ಟ್ ಸ್ಟಾರ್ಟಿಂಗಲ್ಲಿ ಮಾಡುವಾಗ ಆ ಥರ ಮಾಡಿದೆ. ಈರುಳ್ಳಿ ಹಾಕಿ ಚ ತಿಕ್ಕಿ ತೊಳೆದು ಮತ್ತು ಈರುಳ್ಳಿಯಿಂದ ಎಣ್ಣೆ ಹಚ್ಚಿ ದೋಸೆ ಹಾಕಿದೆ. ತುಂಬ ಚೆನ್ನಾಗಿ ಬಂತು ದೋಸೆ. ಅದಾದಮೇಲಿಂದ ಈರುಳ್ಳಿಯಲ್ಲಿ ಎಣ್ಣೆ ಬರೀ ಎಣ್ಣೆ ಹಚ್ಚಿಬಿಟ್ಟು ದೋಸೆ ಹಾಕ್ತಾಯಿದ್ದೀನಿ. ತುಂಬ ಚೆನ್ನಾಗಿ ದೋಸೆ ಬರ್ತಾಯಿದೆ. ಹಳೆ ಹಂಚು ಏನಾದರೂ ಹಾಳಾಗಿತ್ತು ಅಂದರೆ ಈ ಥರ ಮಾಡಿ, ಮತ್ತು ಸುಮ್ಮನೆ ಹೊಸ ಹಂಚು ತೊಗೊಳ್ಳೋ ಬದಲು ಈ ಥರ ಮಾಡಿದ್ರೆ ದೋಸೆ ಅದರಲ್ಲೇ ಬರುತ್ತೆ ಚೆನ್ನಾಗಿ. ಇದರಲ್ಲಿ ಮತ್ತು ಮೊಟ್ಟೆ ಅದೆಲ್ಲ ಮಾಡ್ಕೊಳ್ಳೋದ್ರಿಂದನೂ ಕೂಡ ದೋಸೆ ಬರ್ತಾ ಇರಲ್ಲ. ಮೊಟ್ಟೆ ಮಾಡ್ಕೊಳ್ಳೋಕ್ಕೆ ಅಂತಲೇ ಬೇರೆ ಹಂಚಿಟ್ಕೊಂಡ್ರೆ ಚೆನ್ನಾಗಿ ಅನಿಸುತ್ತೆ. ಕೆಲವೊಬ್ಬರು ದೋಸೆ ಹಂಚಲ್ಲೇ ಮೊಟ್ಟೆ ಮಾಡ್ಕೊತಾರಲ್ಲ, ಅದು ಕೂಡ ಆವಾಗೂ ಕೂಡ ದೋಸೆ ಬರೋದಿಲ್ಲ. ನಾನು ಆ ಥರ ಮಾಡಿರೋದ್ರಿಂದ ಇವಾಗ ದೋಸೆ ಚೆನ್ನಾಗಿ ಬರ್ತಾ ಇದ್ದಾವೆ.
ನೋಡಿ, ಇವತ್ತು ಪ್ಲೇನಾಗಿ ದೋಸೆ ಮಾಡಿಕೊಂಡೆ, ಮೇಲೆಗಡೆ ಏನೂ ಹಾಕಿಲ್ಲ. ನಾನು ಪ್ರತಿ ಸಲ ದೋಸೆ ಮಾಡುವಾಗ ಮೇಲ್ಗಡೆ ಕ್ಯಾರೆಟು ಮತ್ತು ಏನಾದರೂ ಸೊಪ್ಪಿದ್ರೆ ಸೊಪ್ಪು ಮತ್ತು ಈರುಳ್ಳಿ ಎಲ್ಲ ಹಾಕಿ ಮಾಡ್ತೀನಿ, ಅದು ಕೂಡ ಚೆನ್ನಾಗಾಗತ್ತೆ. ಮತ್ತು ಮೊಟ್ಟೆ ಇದ್ದರೂ ಕೂಡ ಮೊಟ್ಟೆನೂ ಹಾಕ್ಕೊಂಡು ದೋಸೆ ಮಾಡ್ಕೋಬೋದು, ಅದು ಕೂಡ ಚೆನ್ನಾಗಾಗತ್ತೆ. ನನ್ನ ವಿಡಿಯೋದಲ್ಲಿ ಒಂದು ಒಂದೆರಡು ಮೂರು ಸಲ ತೋರಿಸಿದ್ದೀನಿ ಅನಿಸುತ್ತೆ. ಯಾರಾದರೂ ನೋಡಿಲ್ಲ ಅಂದರೆ ನನ್ನ ವಿಡಿಯೋನ ಚೆಕ್ ಮಾಡಿ ನೋಡಿ, ಅದು ಕೂಡ ಚೆನ್ನಾಗಿ ಅನಿಸುತ್ತೆ. ಇವತ್ತಂದರೆ ಆ ಥರ ಎಲ್ಲ ಮಾಡೋಕ್ಕಂದರೆ ಏನೂ ಇರಲಿಲ್ಲ ತರಕಾರಿನೂ ಹಾಕೋದಕ್ಕೆ, ಹಾಗಾಗಿ ಪ್ಲೇನ್ ದೋಸೆನೇ ಮಾಡೋಣ ಅಂತ ಅಂದ್ಕೊಂಡು ಪ್ಲೇನ್ ದೋಸೆನೇ ಮಾಡ್ತಾಯಿದ್ದೀನಿ. ಬೇಗ ಬೇಗ ತಿಂಡಿ ಮುಗಿಸ್ಬಿಟ್ಟು ಸ್ನಾನ ಮಾಡಿಕೊಂಡು ರೆಡಿ ಆಗಬೇಕು. ಇವತ್ತು ಪೂಜೆಗಳು ಪೂಜೆಗಳಿಗೆ ಬೇರೆ ಹೋಗಬೇಕು ಮತ್ತು ಮದುವೆಗೂ ಹೋಗಬೇಕು. ಹಾಗಾಗಿ ಈರುಳ್ಳಿಲಿ ಎಣ್ಣೆ ಇದೆಯಲ್ಲ, ಎಲ್ಲ ಕಡೆಯೂ ನೀಟಾಗಿ ಹಚ್ಕೋಬೇಕು. ಇಲ್ಲ ಅಂತಂದರೆ ನೀಟಾಗಿ ಹಚ್ಕೊಂಡಿಲ್ಲ ಅಂದರೆ ನೋಡಿ ಇವಾಗ ಆಗ್ತಾಯಿದೆಲ್ಲ ನನಗೆ ಸ್ವಲ್ಪ ಆ ಥರ ಆಗತ್ತೆ, ಅಲ್ಲಿ ಅಲ್ಲಿ ಹಿಡ್ಕೊಳಂಗಾಗತ್ತೆ. ನೀಟಾಗಿ ಎಣ್ಣೆನ ಸವರ್ಕೋಬೇಕು. ಹಾಗಂದಾಗ ಮಾತ್ರ ಚೆನ್ನಾಗಿ ಬರುತ್ತೆ ದೋಸೆ, ಎದ್ದೇಳುತ್ತೆ, ಇಲ್ಲ ಅಂದರೆ ಹರಿದೋಗ್ಬಿಡುತ್ತೆ. ಆಮೇಲೆ ಇನ್ನು ಕೆಲವೊಬ್ಬರು ಮನೆಗೆ ಪೇಂಟ್ ಮಾಡಿಸಿ ಅಂತ ಕಮೆಂಟ್ ಮಾಡ್ತಾಯಿದ್ದೀರಾ. ಪೇಂಟ್ ಮಾಡಿಸೋದು ಅಂತಂದರೆ ಇದು ಮಣ್ಣಿನ ಗೋಡೆ. ನಾ ಮೊದಲು ಇದು ಈ ಥರ ಇರಲಿಲ್ಲ. ನಾವು ಮೊದಲು ಇದು ಸುಣ್ಣ ಎಲ್ಲ ಬಳ್ದಿದ್ರು ಫಸ್ಟು. ನಾವು ಬಂದಮೇಲೆ ಇದಕ್ಕೆ ಬಣ್ಣ ಮಾಡ್ಕೊಂಡಿದ್ದು. ಆಮೇಲೆ ಬಣ್ಣ ಬ್ಲೂ ಕಲರಲ್ಲಿ ಬಣ್ಣ ಹೊಡೆದಿದ್ರು, ಅದು ಸರಿಯಾಗಲಿಲ್ಲ. ಹಾಗಾಗಿ ನಾವು ಮತ್ತೆ ಈ ಗ್ರೀನ್ ಕಲರಲ್ಲಿ ಬಣ್ಣ ಹೊಡೆದ್ವಿ. ಅದು ನಾವು ಎಷ್ಟೇ ಏನೇ ಹಾಕ್ಕೊಡಿದ್ರು ಬಣ್ಣ ನಿಂತ್ಕೊಳ್ಳೋದೇ ಇಲ್ಲ, ಎಲ್ಲ ಹೋಗ್ಬಿಡತ್ತೆ. ಏನು ಮಾಡೋದು ಅಂತಲೇ ಗೊತ್ತಿಲ್ಲ. ಇವಾಗ ಚೆನ್ನಾಗಿ ಪೇಂಟ್ ಮಾಡಿಸ್ಬೇಕಂದ್ರೆ ಆಗಲ್ಲ. ಯಾಕೆ ಅಂತಂದರೆ ಇದು ಬಾಡಿಗೆ ಮನೆ ಆಗಿರೋದ್ರಿಂದ ಅವ್ರು ಹೇಗೆ ಹೇಳ್ತಾರೋ ಹಾಗೆ ಮಾಡಬೇಕಾಗತ್ತೆ. ಅವ್ರು ಒಂದು ಮಳೆನೂ ಹೊಡಿಬೇಡ್ರಿ, ಹಂಗೆ ಮಾಡಬೇಡ್ರಿ, ಹಿಂಗೆ ಮಾಡಬೇಡ್ರಿ ಅಂತ ಹೇಳ್ತಿರ್ತಾರೆ. ಆದರೂ ನಾವು ಹೊಡಿತಾ ಇರ್ತೀವಿ ಮಳೆಗಳನ್ನ. ನೋಡ್ಬೋದು, ಇವಾಗ ಸ್ನಾನ ಮಾಡ್ಕೊಂಡು ಬಂದು ರೆಡಿ ಆಗ್ತಾ ಇದ್ದೀನಿ. ನಾನು ನನ್ನ ವಿಡಿಯೋಗಳು ನೋಡಿದರೆ ಗೊತ್ತಿರುತ್ತೆ, ಸಿಂಪಲಾಗೇ ರೆಡಿ ಆಗೋದು ನಾನು. ಒಂದು ಜಸ್ಟ್ ಒಂದು ಫೇರ್ ಆ್ಯಂಡ್ ಲವ್ಲಿ ಹಚ್ಕೊಂಡ್ಬಿಟ್ಟು ಒಂದು ಬೊಟ್ಟು ಇಟ್ಕೊಂಡು ಆಮೇಲೆ ಸ್ವಲ್ಪ ಲಿಪ್ ಬಾಮ್ ಹಚ್ಕೊತೀನಿ ಅಷ್ಟೇ.
ಹಾಯ್, ನಮ್ಮ ಜೊತೆ ಅರ್ಧ ಸೈಟ್ ತೊಗೊಂಡಿದ್ದಾರೆ ಅಂತ ಹೇಳಿದ್ನಲ್ಲ ನಾನು ನಮ್ಮ ಸೈಟ್ ವಿಡಿಯೋ ಮಾಡಿದಾಗ. ಅವ್ರದ್ದು ಇವತ್ತು ಆಯಾ ಪೂಜೆ ಇದೆ, ಅವ್ರ ಮನೆ ಕಟ್ಟೋಕ್ಕೆ ಸ್ಟಾರ್ಟ್ ಮಾಡ್ತಾ ಇದ್ದಾರೆ. ಹಾಗಾಗಿ ಕರೆದಿದ್ದಾರೆ, ಅಲ್ಲಿಗೆ ಹೋಗೋಣ ಅಂತ ಅಂದ್ಕೊಂಡಿದ್ದೀನಿ. ಅಲ್ಲಿ ಎಷ್ಟು ವಿಡಿಯೋ ಮಾಡೋಕ್ಕಾಗುತ್ತೋ ಅಷ್ಟು ಮಾಡಿ ತೋರಿಸ್ತೀನಿ, ಬನ್ನಿ ಹೋಗೋಣ.
ಆದಿತ್ಯವಾಸರಯುಕ್ತಾಯಾಂ ಶುಭವಾರ ಶುಭನಕ್ಷತ್ರ ಶುಭಯೋಗ ಶುಭಕರಣಾದಿ ಏವಂ ಗುಣವಿಶೇಷೇಣ ವಿಶಿಷ್ಟಾಯಾಂ ಶುಭಪುಣ್ಯತಿಥೌ ಅಸ್ಯ ಯಜಮಾನಸ್ಯ ನಿಮ್ಮ ಹೆಸರು ನಕ್ಷತ್ರ ರಾಶಿ ಚೆನ್ನಕೇಶವ ನಾಮಧೇಯಸ್ಯ ನಿಮ್ಮದು ನಕ್ಷತ್ರ ಎಷ್ಟಾಯ್ತಾ?
ಅವರಿಗೊಂದು
ಹಾಂ, ನಕ್ಷತ್ರ ಎಷ್ಟಾಯ್ತಮ್ಮ? ನಮಸ್ತೆ ತುಲಾರಾಶೌ ಸದಸ್ಯ ತುಲಾರಾಶೌ ಜಾತಸ್ಯ ದೀರ್ಘ ಆಯುಷ್ಯಾಭಿವೃದ್ಧ್ಯರ್ಥಂ ಮನಸ್ಸಂಕಲ್ಪಿತ ಕಾರ್ಯಫಲಸಿದ್ಧ್ಯರ್ಥಂ ಪ್ರಾಪ್ತಿತ ಧರ್ಮಕಾಂತಾಯಾಃ ಕಲಾವತೀ ನಾಮ್ಯಾಃ ನಮಸ್ತೆ ತುಲಾರಾಶೌ ಜಾತಾಯಾಃ ದೀರ್ಘ ಸೌಮಂಗಲ್ಯತಾಭಿವೃದ್ಧ್ಯರ್ಥಂ ಮನಸ್ಸಂಕಲ್ಪಿತ.
ಅವರಿಬ್ರು ಕಟ್ರ ಇವಾಗ ತಾನೇ ಸೈಡ್ದೆಲ್ಲ ಪೂಜೆ ಮುಗಿಸ್ಕೊಂಡು ಬಂದ್ವಿ. ಇವಾಗ ಒಂದು ಮದುವೆ ಇದೆ, ಅಲ್ಲಿಗೆ ಹೋಗಬೇಕು. ಹಾಗೆ ಸ್ವಲ್ಪ ರೆಡಿ ಆಗಿಬಿಟ್ಟು ಅಲ್ಲಿ ಅಮ್ಮನ ಮನೆಗೆ ಹೋಗಿ ಅತ್ತಿಗೆ ಕರ್ಕೊಂಡು ಆಮೇಲೆ ಮದುವೆಗೆ ಹೋಗೋದು. ಇಷ್ಟೋ ತನಕ ಬಿಸಿಲಲ್ಲಿ ಕುತ್ಕೊಂಡು ಕುತ್ಕೊಂಡು ಸುಸ್ತಾಗ್ಬಿಟ್ಟಿದೆ ತುಂಬ. ಇವಾಗ ಸ್ವಲ್ಪ ಮಳೆ ಮೋಡ ಹಾಕ್ಕೊಂಡಿದೆ, ಎಲ್ಲಿ ಮಳೆ ಬರುತ್ತೋ ಗೊತ್ತಿಲ್ಲ. ಅಷ್ಟರೊಳಗೆ ರೆಡಿಯಾಗಿ ಸ್ವಲ್ಪ ಮದುವೆಗೆ ಹೋಗಿ ಬಂದುಬಿಡ್ತೀನಿ. ಹಾಗೆ ನಿಮ್ಮನ್ನು ಕರ್ಕೊಂಡು ಹೋಗ್ತೀನಿ, ಬನ್ನಿ. ನೋಡಿ, ರೆಡಿ ಆಗಿಬಿಟ್ಟು ಮದುವೆ ಕೂಡ ಬಂದೆ ನಾನು. ನೋಡ್ಬೋದು ನಮ್ಮ ಅತ್ತಿಗೆ, ನನ್ನ ಪಾಪ, ನಮ್ಮ ಪಾಪು ಮತ್ತು ನಮ್ಮ ಏರಿಯಾದವರೆಲ್ಲ ಸ್ವಲ್ಪ ಜನ ಸೇರಿಬಿಟ್ಟು ಮದುವೆಗೆ ಹೋದ್ವಿ ಇವತ್ತು. ಮದುವೆ ಮುಗಿಸ್ಕೊಂಡು ಬರೋಣ ಅಂತ. ಮಳೆ ಮೋಡ ಕೂಡ ಆಗಿತ್ತು ಮತ್ತು ತುಂಬ ಸೆಕೆ ಕೂಡ ಅಂತ ಅನ್ನಿಸ್ತಾ ಇತ್ತು. ಹಾಗಾಗಿ ಬೇಗ ಹೋಗಿ ಊಟ ಮಾಡ್ಕೊಂಡು ಬಂದ್ವಿ. ಇಷ್ಟೇ ಇವತ್ತಿನ ವಿಡಿಯೋ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ.